ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಮೇಲೆ ಯಾವುದೇ ಆರೋಪವಿಲ್ಲ. ನಿನ್ನ ಮೇಲೆ ಯಾರಿಗೂ ಕೋಪವಿಲ್ಲ. ನಿನ್ನ ಮೇಲೆ ಯಾರಿಗೂ ದ್ವೇಷವಿಲ್ಲ. ನಿನ್ನನ್ನು ಸೋಲಿಸಲು ಯಾರೂ ಪ್ರಯತ್ನಿಸುತ್ತಿಲ್ಲ. ನಿನ್ನ ಹಾಗೆಯೇ ನಾನು, ನಿನ್ನ ತಂದೆಯಾಗಿರುವ ನಾನು, ನಿನ್ನ ಭಾವನೆಗಳನ್ನು, ನಿನ್ನ ಭಯಗಳನ್ನು, ನಿನ್ನ ಬಲವನ್ನು ಚೆನ್ನಾಗಿ ಅರಿವೆನು. ನೀನು ಯಾರಿಗೆ ಕಾದುಕೊಂಡಿರುವೆಯೋ ಆ ವ್ಯಕ್ತಿ ಪ್ರವೇಶಿಸುವ ಸಮಯ ಬಂದಿದೆ. ನೀನು ಕಾದುಕೊಂಡಿರುವ ಸಮಯ ನಿನ್ನ ಧ್ಯಾನದ ಸಮಯವೆಂದು ತಿಳಿದು ಮೌನವಾಗಿರು, ಶಕ್ತಿಶಾಲಿಯಾಗಿರು. ನೀನು ಕೇಳಿದ್ದನ್ನೆಲ್ಲ ನಿನಗೆ ನೀಡಬೇಕೆಂಬುವ ಆಸೆ ಈ ಸಾಯಿಗಿದೆಯೆಂದು ನಂಬು. ನಿನಗೆ ಉತ್ತಮವಾದುದು ನಿನಗೆ ಸಿಕ್ಕೇ ಸಿಗುತ್ತದೆ. ನಿನ್ನ ಜೀವನ ಒಳ್ಳೆಯ ದಿಶೆಯಲ್ಲಿದೆ. ನಿನಗೆ ಹಿತವನ್ನು ತರುವ ವ್ಯಕ್ತಿಗಳನ್ನು ನಿನ್ನ ಕುಟುಂಬದವರಾಗಿ, ನಿನ್ನ ಸ್ನೇಹಿತರಾಗಿ, ನಿನ್ನ ಹಿತೈಷಿಗಳಾಗಿ ನೀನು ಎಂದೋ ಪಡೆದಿರುವೆ. ಪ್ರೀತಿ ನಿನ್ನನ್ನು ಎಂದೂ ಬಿಡುವುದಿಲ್ಲ. ನಿನ್ನ ನಂಬಿಕೆ ನಿನ್ನನ್ನು ಎಂದೂ ಕೈಬಿಡುವುದಿಲ್ಲ. ನಿನ್ನಲ್ಲಿ ಹೊಸದಾದ ಶಕ್ತಿಯೊಂದು ಹುಟ್ಟುತ್ತಿದೆ. ನಿನ್ನನ್ನು ಶಕ್ತಿಶಾಲಿಯಾಗಿಸುತ್ತಿದೆ. ನಿನ್ನ ಮಾತುಗಳಲ್ಲಿ ನನ್ನ ಹೆಸರಿದೆ. ಜನರ ಬಗ್ಗೆ ನೀನು ಹೇಳುವುದು ಸತ್ಯವೇ ಆಗಿದ್ದರೂ ಅವರ ತಪ್ಪುಗಳ ಬಗ್ಗೆ, ಪಾಪಗಳ ಬಗ್ಗೆ ಹೆಚ್ಚಾಗಿ ಮಾತನಾಡುವುದರಿಂದ ನಿನ್ನ ಕರ್ಮವು ಅಶುದ್ಧಗೊಳ್ಳುತ್ತದೆ ಎಂದು ಮರೆಯಬೇಡ. ಪುಣ್ಯಗಳ ಬಗ್ಗೆ ಮಾತನಾಡು. ಒಳ್ಳೆಯ ಕಾರ್ಯಗಳನ್ನು ಮಾಡುವವರಿಗೋಸ್ಕರ ಪ್ರಾರ್ಥಿಸು. ನನ್ನ ಮಗುವೇ, ಒಳ್ಳೆಯದೇ ಆಗುತ್ತದೆ, ಚಿಂತಿಸಬೇಡ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.